ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಬಿಗ್ ಬಾಸ್ ಮನೆ ಈ ವಾರದ ಕಳಪೆ ಯಾರು ಮತ್ತು ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತಲೂ ಕೂಡ ಬಿಗ್ ಬಾಸ್ ಒಂದು ಹಿಂಟನ್ನು ಕೊಟ್ಟಿದ್ದಾರೆ. ಎಲ್ಲ ಮಾಹಿತಿ ಬಗ್ಗೆ ಮಾತಾಡೋಣ, ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಡೈರೆಕ್ಟಾಗಿ ಕಳಪೆಯನ್ನು ಯಾರು ಹಾಕ್ತಾರೆ ಅಂತ ನಿಮಗೆ ಗೊತ್ತೇ ಇದೆ. ಈ ವಾರದ ಕಳಪೆ ಪ್ರದರ್ಶನ ಅಂದರೆ ಅದು ಚೈತ್ರ ಅವರು, ಓಕೆನಾ. ಆಲ್ಮೋಸ್ಟ್ ಮೋಕ್ಷಿತಾ ಅವರು ಮತ್ತು ರಜತ್ ಅವರು ಆಲ್ಮೋಸ್ಟ್ ಆ ತಂಡದವರೇ ವೋಟ್ ಮಾಡ್ತಾರೆ. ಧನರಾಜ್ ಅವರು, ಹನುಮಂತ ಅವರು ಎಲ್ಲರೂ ಕೂಡ ಚೈತ್ರ ಅವರಿಗೆ ಕೊಡ್ತಾರೆ. ಮೇಜರ್ ಪಾಯಿಂಟು ಚೈತ್ರ ಅವರಿಗೆ ಕೊಡ್ಲಿಕ್ಕೆ ಕಾರಣ ಅತಿ ಹೆಚ್ಚು ಪಾಸ್ಗಳನ್ನು ಕೊಟ್ಟು ಆಟನ ನಮ್ಮ ಆಟನೇ ಹಾಳು ಮಾಡಿಬಿಟ್ರು ಅಂತೇಳಿ. ಅದರಲ್ಲೂ ಹನುಮಂತು ಅವರೊಂದು ಡೈಲಾಗ್ ಹೊಡಿತಾರೆ, ನಿನಗೆ ನಾವು ಟಾರ್ಗೆಟ್ ಮಾಡಿ ನಾಮ್ ಕಳಪೆ ಕೊಡಲಿಕ್ಕೆ ನೀನೇನು ದೊಡ್ಡಮ್ಮನ ಮಗಳೋ ಇಲ್ಲ ಮಾವನ ಮಗಳೋ ಅಂತ. ಇತ್ತೀಚಿನ ದಿನಗಳಲ್ಲಿ ಹನುಮಂತು ಅವರು ಸಹ ಒಳ್ಳೊಳ್ಳೆ ಡೈಲಾಗ್ಗಳನ್ನು ಹೊಡಿತಾ ಇದ್ದಾರೆ. ಅದನ್ನು ನೋಡಿದರೆ ಖುಷಿ ಆಗುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿದ್ದಾರೆ. ಟಾಸ್ಕ್ಗಳಲ್ಲೂ ಟಾಸ್ಕ್ಗಳಲ್ಲೂ ಕೂಡ ಹನುಮಂತು ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಟಾಪ್ ಫೈವಲ್ಲಂತೂ ಹನುಮಂತು ಅವರು ಪಕ್ಕ ಇರ್ತಾರೆ ಅಂತ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಎಲ್ಲೋ ಒಂದು ಕಡೆ ಟಾಪ್ ಟೂಗೂ ಬರ್ಬೋದು ಹನುಮಂತು ಅವರು ಅಂತ ಹೇಳಿ, ಅಂದರೆ ಲಾಸ್ಟ್ ಕಿಚ್ಚನ ಕೈಯಲ್ಲಿ ಒಂದು ಕೈಯಲ್ಲಿ ಹನುಮಂತು ಅವರು ಕೂಡ ಇರಬಹುದು ಅಂತ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಹನುಮಂತು ಅವ್ರ ಬಗ್ಗೆ ಕಮೆಂಟ್ ಮಾಡಿ. ಆಮೇಲೆ ಚೈತ್ರ ಅವರು ಏನಾದರೂ ಚೈತ್ರ ಮತ್ತು ಐಶ್ವರ್ಯ ಅವರು ಏನಾದರೂ ನಾಮಿನೇಷನ್ನಲ್ಲಿ ಇದ್ದಿದ್ರೆ ಒಬ್ಬರಲ್ಲ ಒಬ್ಬರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ರು. ಈ ವಾರ ಮನೆಯಿಂದ ಹೊರಗಡೆ ಹೋಗೋರು ಯಾರು ಹಾಗಾದರೆ ಅಂತ ನೋಡೋದಕ್ಕೆ ಹೋದರೆ, ನೀವು ಜಿಯೋ ಸಿನಿಮಾ ಅಪ್ಲಿಕೇಶನ್ ಓಪನ್ ಮಾಡಿ ನೋಡಿದ್ರೆ ಅದರಲ್ಲೂ ಕೂಡ ಈಗಿರೋಂಥ ಕಂಟೆಸ್ಟೆಂಟ್ಗಳು ನೋಡಿದ್ರೆ trivikram ಅವರು, ರಜತ್ ಅವರು, ಮೋಕ್ಷಿತಾ ಅವರು, ಹನುಮಂತು ಅವರು ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಮನೆಯಿಂದ ಹೊರ ಹೋಗಲಿಕ್ಕೆ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಹೋಗ್ತಾರೆ ಅಂತ ನೋಡೋದಕ್ಕೆ ಹೋದರೆ, ಇದುವರೆಗೂ ಕೂಡ ಜಿಯೋ ಸಿನಿಮಾ ಅಪ್ಲಿಕೇಶನಲ್ಲಿ ವೋಟಿಂಗ್ ಲೈನ್ ಆನ್ ಆಗಿಲ್ಲ, ಓಕೆನಾ. ಹಾಗಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರೂ ಹೊರಗಡೆ ಹೋಗ್ತಾ ಇಲ್ಲ ಅಂತ ಹೋಗ್ತಾ ಹೋಗ್ತಾ ಇಲ್ಲ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಯಾಕೆಂದರೆ ವೋಟಿಂಗ್ ಲೈನ್ ಇನ್ನೂ ಕೂಡ ಆನ್ ಆಗಿಲ್ಲ. ವೋಟಿಂಗ್ ಲೈನ್ ಆನ್ ಆದರೆ ಮಾತ್ರ ನಾಮಿನೇಷನ್ ಇದೆ ಅಂತ ಅರ್ಥ, ಓಕೆನಾ. ಹಾಗಾಗಿ ಚೈತ್ರ ಅವರ ಚೈತ್ರ ಅವರು ಕಳಪೆ ಕೊಟ್ಟಿದ್ದು ಸರಿನಾ ಅಥವಾ ಬೇರೆ ಯಾರಾದರೂ ಕಳಪೆ ಇದ್ದಾರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.